ನಮಸ್ಕಾರ ವೀಕ್ಷಕರೇ, ಸದ್ಯ ಭಾರತದ ರಾಜಕೀಯವನ್ನ ವಿಂಗಡಿಸ್ತಾ ಹೋದ್ರೆ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಅಂತ ಹೇಳ್ಬೋದು, ಅಥವಾ ರೈಟ್ ವಿಂಗ್ ಲೆಫ್ಟ್ ವಿಂಗ್ ಅಂತ ಹೇಳ್ಬೋದು. ಇನ್ನೂ ಒಂದು ಹಂತ ಮುಂದಕ್ಕೆ ಹೋದ್ರೆ ಹಿಂದೂ ವರ್ಸಸ್ ಮುಸ್ಲಿಂ ಅನ್ನೋ ವ್ಯಾಖ್ಯಾನವನ್ನು ಕೆಲವರು ಕೊಡ್ತಾರೆ. ಆದ್ರೆ ನಿಜಕ್ಕೂ ದೇಶದಲ್ಲಿ ಧರ್ಮದಂಗಲ್ ಇದೆಯಾ ಅನ್ನೋ ಪ್ರಶ್ನೆ ಮೂಡುತ್ತೆ. ಯಾವ ಮುಸ್ಲಿಂ ಸಮುದಾಯ ಮೋದಿ ಅಥವಾ ಬಿಜೆಪಿ ವಿರುದ್ಧ ಅಂತ ಹೇಳಲಾಗುತ್ತೋ ವಾಸ್ತವದಲ್ಲಿ ವಿಷಯ ಬೇರೆನೇ ಇದೆ. ಪ್ರಧಾನಿ ಮೋದಿ ಹಾಗೂ ಬಿಜೆಪಿಯನ್ನ ದೊಡ್ಡ ಮಟ್ಟದಲ್ಲಿ ಬೆಂಬಲಿಸೋ ಮುಸ್ಲಿಮರಿದ್ದಾರೆ. ಆದ್ರೆ ಮುನ್ನೆಲೆಗೆ ಬರೋದು ಹಿಂದೂ ವಿರೋಧಿ ಹಿಂದೂಗಳಿಂದ ಪ್ರೇರೇಪಿತರಾಗೋ ಮುಸ್ಲಿಮರು ಎನ್ನಲಾಗುತ್ತೆ. ಅಸ್ಸಾಂನಲ್ಲಿ ಅಪಾರ ಪ್ರಮಾಣದಲ್ಲಿ ಮುಸ್ಲಿಂ ಸಮುದಾಯ ಮೋದಿ ಬೆನ್ನಿಗೆ ನಿಂತಿದೆ. ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ಅವರ ಪರವಾಗಿ ಮುಸ್ಲಿಮರು ನಿಂತಿದ್ದಾರೆ. ಅವರೆಲ್ಲ ಯಾರು, ಯಾವ ಕಾರಣಕ್ಕೆ ಬಿಜೆಪಿಯನ್ನ ಬೆಂಬಲಿಸ್ತಾ ಇದ್ದಾರೆ ಅನ್ನೋದನ್ನ ತಿಳಿಸ್ತೀವಿ. ಅಲ್ಲದೆ ಇತ್ತ ತೆಲಂಗಾಣದಲ್ಲಿ ಮುಸ್ಲಿಂ ಯುವತಿಯೊಬ್ಬಳು ಹಿಂದೂ ಯುವಕನನ್ನ ವರಿಸಿದ್ದು ಹಿಂದೂ ಸಂಪ್ರದಾಯವನ್ನ ಅನುಸರಿಸ್ತಾ ಇದ್ದಾಳೆ. ಯಾರ ಬೆದರಿಕೆಗೂ ಜಗ್ಗಲ್ಲ ಅಂತ ಗಟ್ಟಿಯಾಗಿ ನಿಂತಿದ್ದಾಳೆ. ಆಕೆ ಬಗ್ಗೆಯೂ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಇಂತಹ ಬೆಳವಣಿಗೆಗಳು ಆಗ್ತಾ ಇರೋದು ಎಷ್ಟೋ ಜನರ ಗಮನಕ್ಕೆ ಬಂದೇ ಇಲ್ಲ. ರಾಮ ಮಂದಿರ ನಿರ್ಮಾಣ ಸಂದರ್ಭದಲ್ಲಿ ಇದು ರಾಜಕೀಯ, ನಾವು ಬರೋದಿಲ್ಲ, ರಾಮ ಇಲ್ಲ ಸೀತೆ ಇಲ್ಲ ಇಂಥ ಹೇಳಿಕೆ ಬಂದಿದ್ದೆಲ್ಲವೂ ಹಿಂದೂಗಳಿಂದಲೇ, ಅರ್ಥಾತ್ ಹಿಂದೂ ವಿರೋಧಿ ಹಿಂದೂಗಳಿಂದ. ಸುಪ್ರೀಂ ಕೋರ್ಟ್ ತೀರ್ಪಿಗೆ ತಲೆಬಾಗಿದ್ದ ಮುಸ್ಲಿಂ ಸಮುದಾಯ ಈ ಬಗ್ಗೆ ಯಾವುದೇ ರೀತಿಯ ಆಕ್ಷೇಪವನ್ನ ಹೊರ ಹಾಕಿರ್ಲಿಲ್ಲ. ಅಲ್ಲೊಬ್ಬ ಇಲ್ಲೊಬ್ಬ ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಬರೆದುಕೊಂಡಿದ್ದನ್ನ ಬಿಟ್ರೆ ಮುಸ್ಲಿಂ ಸಮುದಾಯ ಯಾವುದೇ ರೀತಿಯ ತೊಂದರೆ ಮಾಡಿರ್ಲಿಲ್ಲ. ಬದಲಾಗಿ ಎಷ್ಟೋ ಮುಸ್ಲಿಮರು ಅಯೋಧ್ಯೆಗೆ ಭೇಟಿ ನೀಡಿ ರಾಮನನ್ನ ಪೂಜಿಸಿದ್ರು. ಭಾರತೀಯ ಸಂಸ್ಕೃತಿಯನ್ನ ಅನುಸರಿಸುವ ಮೂಲಕ ಸರ್ವ ಜನಾಂಗದ ಶಾಂತಿಯ ತೋಟ ಅಂದ್ರೆ ಏನು ಅನ್ನೋದನ್ನ ಹೇಳಿದ್ರು. ಯಾರ ಒತ್ತಡ ಯಾವ ಆಮಿಷವೂ ಇಲ್ಲದೆ ಸ್ವಯಂ ಪ್ರೇರಿತವಾಗಿ ಮುಸ್ಲಿಮರು ದೇಗುಲದ ಪರವಾಗಿ ನಿಂತಿದ್ದು ಒಂದು ಕಡೆ ಆದ್ರೆ, ಈಗ ಪ್ರಧಾನಿ ಮೋದಿಗೆ ಸ್ವಯಂ ಪ್ರೇರಿತವಾಗಿ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಅಸ್ಸಾಂನ ಜಮಾತ್ ಉಲಾಮಾ ಎ ಹಿಂದ್ ಸಂಘಟನೆ ಪ್ರಧಾನಿ ಮೋದಿ ಹಾಗೂ ಬಿಜೆಪಿಗೆ ಬೇಷರತ್ ಬೆಂಬಲವನ್ನ ಘೋಷಿಸಿದೆ. ನಾಗಾವನ್ನೋ ಕ್ಷೇತ್ರದಲ್ಲಿ ಬಿಜೆಪಿಯನ್ನ ಬೆಂಬಲಿಸ್ತೀವಿ ಅಂತ ಎಲ್ಲಾ ಮೌಲಾನಗಳು ಹೇಳ್ತಾ ಇದ್ದಾರೆ. ಹಿಂದೂಗಳು ಅಂದ್ರೆ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಬೆನ್ನಿಗೆ ನಿಲ್ತಾರೆ ಅನ್ನೋ ಮಾತಿದೆ. ಆದ್ರೆ ಹಿಂದೂಗಳೆಲ್ಲರೂ ಬಿಜೆಪಿಗೆ ವೋಟ್ ಹಾಕೋಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಆದ್ರೆ ಮುಸ್ಲಿಮರೆಲ್ಲರೂ ಕಾಂಗ್ರೆಸ್ಗೆ ವೋಟ್ ಹಾಕೋದು ಅನ್ನೋ ಮಾತಿತ್ತು. ಆದ್ರೆ ಈ ಮಾತು ಈಗ ಸುಳ್ಳಾಗ್ತಾ ಇದೆ. ಅಂದಹಾಗೆ ಈ ಮಾತನ್ನ ಇವರು ಸುಮ್ಮನೆ ಹೇಳ್ತಾ ಇಲ್ಲ. ಬಲವಾದ ಕಾರಣಗಳೊಂದಿಗೆ ಈ ಮಹತ್ವದ ನಿರ್ಧಾರಕ್ಕೆ ನಮ್ಮ ಸಮುದಾಯ ಬಂದಿದೆ ಅನ್ನೋದನ್ನ ಮೌಲಾನಾಗಳು ಹೇಳ್ತಾ ಇದ್ದಾರೆ. ಅದೇನಂದ್ರೆ, ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಿ ಆಯ್ಕೆ ಆಗ್ತಾರೆ. ಇಂಥ ಹೊತ್ತಲ್ಲಿ ಕಾಂಗ್ರೆಸ್ಗೆ ವೋಟ್ ಹಾಕಿ ಅದನ್ನ ವೇಸ್ಟ್ ಮಾಡೋದಕ್ಕೆ ನಮಗೆ ಇಷ್ಟ ಇಲ್ಲ. ಆದ್ರಿಂದ ಈ ಬಾರಿ ಪ್ರಧಾನಿ ಮೋದಿಗಾಗಿ ವೋಟ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದಿಷ್ಟೇ ಅಲ್ಲದೆ ಕಾಂಗ್ರೆಸ್ ಬಗ್ಗೆ ಹಲವಾರು ಆರೋಪಗಳನ್ನ ಮಾಡ್ತಾ ಹೋಗ್ತಾರೆ ಜಮಾತ್ ಉಲಾಮಾ ಎ ಹಿಂದ್ ಸಂಘಟನೆಯ ಮೌಲಾನಾ ಶೋಯಿಬ್ ಕಾಸಿಮಿ. ಕಾಂಗ್ರೆಸ್ ಕೋಮು ದ್ವೇಷ ಹರಡಿಸಿ ರಾಜಕಾರಣ ಮಾಡ್ತಾ ಇದೆ. ಧರ್ಮ ಧರ್ಮಗಳ ನಡುವೆ ದ್ವೇಷ ಸೃಷ್ಟಿಸಿ ಓಲೈಕೆ ಮಾಡ್ತಾ ಇದೆ. ಆದ್ರೆ ಕಾಂಗ್ರೆಸ್ನಿಂದ ಅಭಿವೃದ್ಧಿಯನ್ನ ನಿರೀಕ್ಷಿಸೋದಕ್ಕೆ ಸಾಧ್ಯವೇ ಇಲ್ಲ.
ನಾಗಾವ್ ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯವನ್ನ ಕಾಂಗ್ರೆಸ್ ಒದಗಿಸಿಲ್ಲ. ಬಟ್ಟೆ, ಆಹಾರ ಇಂತಹ ಅಗತ್ಯಗಳನ್ನೇ ಪೂರೈಸೋದಕ್ಕೆ ಕಾಂಗ್ರೆಸ್ ಕೈಯಿಂದ ಸಾಧ್ಯವಾಗಿಲ್ಲ. ಅಂಥದ್ರಲ್ಲಿ ದೊಡ್ಡ ದೊಡ್ಡ ಅಭಿವೃದ್ಧಿಗಳನ್ನ ಹೇಗೆ ತಾನೇ ನಿರೀಕ್ಷಿಸೋದಕ್ಕೆ ಸಾಧ್ಯ? ಆದ್ರಿಂದ ಈ ಬಾರಿ ನಾವು ಪ್ರಧಾನಿ ಮೋದಿ ಸರ್ಕಾರವನ್ನ ಬೆಂಬಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ಅವರನ್ನು ಹಾಡಿ ಹೊಗಳ್ತಾ ಇದ್ದಾರೆ ಮೌಲಾನಾ ಕಾಸಿಮಿ. ಹಿಮಂತ್ ಬಿಸ್ವಾ ಶರ್ಮಾ ಒಬ್ಬ ಕಟ್ಟರ್ ಹಿಂದೂ ನಾಯಕ ಅನ್ನೋದು ಗೊತ್ತಿರೋ ವಿಚಾರವೇ. ಸಿಎಂ ಯೋಗಿ ಆದಿತ್ಯನಾಥ್ರಂತೆ ಆಗಾಗ ಬುಲ್ಡೋಸರ್ ಆಪರೇಷನ್ ಕೂಡ ನಡೀತಾ ಇರುತ್ತೆ. ಅಕ್ರಮ ಮದರಸಾಗಳನ್ನು ಕೂಡ ನಿರ್ನಾಮ ಮಾಡಿದ್ದಾರೆ. ಇಷ್ಟಾದ್ರೂ ಕೂಡ ಇವರೆಲ್ಲ ಹಿಮಂತ್ ಬಿಸ್ವಾ ಶರ್ಮಾಗೆ ಬೆಂಬಲ ನೀಡ್ತೀವಿ ಅಂತ ಹೇಳ್ತಾ ಇರೋದಕ್ಕೂ ಮುಖ್ಯವಾದ ಕಾರಣ ಅಭಿವೃದ್ಧಿ. ಹೌದು, ತಾನೊಬ್ಬ ಕಟ್ಟರ್ ಹಿಂದೂ ಅಂತ ತೋರಿಸೋದಕ್ಕೆ ಹಿಮಂತ್ ಬಿಸ್ವಾ ಅಮಾಯಕ ಮುಸ್ಲಿಮರಿಗೆ ತೊಂದರೆ ಕೊಟ್ಟಿಲ್ಲ. ಬದಲಾಗಿ ಎಲ್ಲೆಲ್ಲಿ ಅಕ್ರಮ ನಡೆದಿದೆ, ಎಲ್ಲೆಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳು ನಡೆದಿವೆಯೋ ಅಂತಲ್ಲಿ ಮಾತ್ರ ಕ್ರಮ ಕೈಗೊಂಡಿದ್ದಾರೆ. ಆದ್ರೆ ಅಭಿವೃದ್ಧಿ ವಿಚಾರದಲ್ಲಿ ಧರ್ಮ ಧರ್ಮಗಳ ನಡುವೆ ತಾರತಮ್ಯ ಮಾಡಿಲ್ಲ. ಹಿಮಂತ್ ಬಿಸ್ವಾ ಆಡಳಿತದಲ್ಲಿ ಕೋಮು ಗಲಭೆಗಳು ತಗ್ಗಿವೆ ಅನ್ನೋ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಓಲೈಕೆ ನಂಬಿಕೊಂಡು ವೋಟ್ ಹಾಕಿದ್ರೆ ನಮ್ಮನ್ನ ಖುಷಿ ಪಡಿಸೋದಕ್ಕೆ ಒಂದಷ್ಟು ಕೊಡುಗೆಗಳು ಸಿಕ್ಕುತ್ತೆ, ಆದ್ರೆ ಅಭಿವೃದ್ಧಿ ಆಗೋದಿಲ್ಲ. ನಮ್ಮ ಸಮುದಾಯ ಉನ್ನತ ಹಂತಕ್ಕೆ ಹೋಗಬೇಕು, ಸುಶಿಕ್ಷಿತರಾಗಬೇಕು ಅಂದ್ರೆ ಅಭಿವೃದ್ಧಿಗೆ ಮತ ಹಾಕೋದು ಮುಖ್ಯ ಅನ್ನೋ ನಿಲುವನ್ನ ತಳೆದಿದ್ದಾರೆ. ಇನ್ನು ಈ ಬೆಂಬಲ ರಾಜಕೀಯವಾಗಿ ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ನಾಗಾವ್ ಕ್ಷೇತ್ರದಲ್ಲಿ ಬೆಂಬಲದ ಬಗ್ಗೆ ಈ ಸಂಘಟನೆ ಭರವಸೆ ನೀಡಿದರೂ ಅಸ್ಸಾಂನ ಹದಿಮೂರು ಜಿಲ್ಲೆಗಳಲ್ಲಿ ಈ ಸಂಘಟನೆ ದೊಡ್ಡ ಮಟ್ಟದಲ್ಲಿ ಆಕ್ಟಿವ್ ಆಗಿದೆ. ಆದ್ರಿಂದ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲೂ ಇದು ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಬಿಜೆಪಿ ವಶದಲ್ಲಿದ್ದ ಅಸ್ಸಾಂನ ನಾಗಾವ್ ಲೋಕಸಭಾ ಕ್ಷೇತ್ರವನ್ನ ಈ ಹಿಂದಿನ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ ವಶಪಡಿಸಿಕೊಂಡಿತ್ತು. ಈ ಬಾರಿ ಈ ಸಂಘಟನೆಯ ಬೆಂಬಲ ಬಿಜೆಪಿಗೆ ಸಿಕ್ಕಿರೋದ್ರಿಂದ ಬಿಜೆಪಿ ಕ್ಯಾಂಡಿಡೇಟ್ ಸುರೇಶ್ ಬೋರಾ ಗೆಲ್ಲಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ಸದ್ಯ ಅಲ್ಲಿ ತ್ರಿಕೋನ ಸ್ಪರ್ಧೆ ಇದ್ದು ಮುಸ್ಲಿಂ ವೋಟ್ಗಳು ಡಿವೈಡ್ ಆಗೋ ನಿರೀಕ್ಷೆ ಇತ್ತು. ಈ ಮಧ್ಯೆ ಮುಸ್ಲಿಮರು ಬಿಜೆಪಿಗೆ ಬೆಂಬಲ ಸೂಚಿಸಿರೋದ್ರಿಂದ ಉಳಿದೆರಡು ಪಕ್ಷಗಳ ಅಭ್ಯರ್ಥಿಗಳು ಹೀನಾಯವಾಗಿ ಸೋತರು ಅಚ್ಚರಿ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ನಾವಾಗ್ಲೇ ಹೇಳಿದ ಹಾಗೆ ತೆಲಂಗಾಣದ ಮುಸ್ಲಿಂ ಯುವತಿಯೊಬ್ಬಳು ಹಿಂದೂ ಯುವಕನನ್ನ ಮದುವೆಯಾಗಿದ್ದು ಪ್ರಧಾನಿ ಮೋದಿಗೆ ದೊಡ್ಡ ಮಟ್ಟದಲ್ಲಿ ಬೆಂಬಲ ನೀಡ್ತಾ ಇದ್ದಾಳೆ ಅಂತ. ತೆಲಂಗಾಣದ ಬಿಜೆಪಿ ಲೀಡರ್ ಲೋಕಸಭಾ ಅಭ್ಯರ್ಥಿ ಕೊಂಡಾ ವಿಶ್ವೇಶ್ವರ ರೆಡ್ಡಿ ಕ್ಷೇತ್ರದ ಯುವತಿಯಾಗಿರೋ ಈಕೆ ನಾನು ಪ್ರಧಾನಿ ಮೋದಿ ಪರ ಪ್ರಚಾರ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಯಾವ ಬೆದರಿಕೆಗೂ ನಾನು ಬಗ್ಗೋದಿಲ್ಲ, ಇಷ್ಟಪಟ್ಟು ಹಿಂದೂ ಧರ್ಮವನ್ನ ಸ್ವೀಕರಿಸಿದ್ದೇನೆ, ಸ್ವ ಇಚ್ಛೆಯಿಂದ ಜೈ ಶ್ರೀರಾಮ್ ಅಂತಲೂ ಹೇಳ್ತೀನಿ, ಭಾರತ್ ಮಾತಾ ಕಿ ಜೈ ಅಂತಲೂ ಹೇಳ್ತೀನಿ ಅಂತ ದಿಟ್ಟ ಉತ್ತರವನ್ನ ನೀಡ್ತಾ ಇದ್ದಾಳೆ ಈ ಯುವತಿ. ಹಿಂದೂ ಸಮುದಾಯ ನಂಬಿಕಸ್ಥ ಸಮುದಾಯ, ಒಳ್ಳೆಯ ಜನರಿರೋ ಸಮುದಾಯ. ಆದ್ರಿಂದ ನಾನು ಅವರ ಸಂಪ್ರದಾಯದಂತೆ ಬಿಂದಿ, ಬಳೆ, ತಾಳಿ ಸೇರಿ ಹಿಂದೂ ಸ್ತ್ರೀಯರು ಹೇಗಿರ್ತಾರೋ ಹಾಗೆ ಇದ್ದೇನೆ. ಯಾರೇ ಬಂದು ನನ್ನ ಕುತ್ತಿಗೆಗೆ ಕತ್ತಿ ಇಟ್ಟು ಕೊಲ್ಲೋದಾಗಿ ಬೆದರಿಸಿದ್ರು ನಾನು ವೋಟ್ ಹಾಕೋದು ಮೋದಿಗೆ ಅಂತ ದಿಟ್ಟ ಉತ್ತರವನ್ನ ನೀಡ್ತಾ ಇದ್ದಾಳೆ.
ಇದಿಷ್ಟೇ ಅಲ್ಲದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಎಲೆಕ್ಷನ್ ನಲ್ಲಿ ಪ್ರಧಾನಿ ಮೋದಿ ಪರ ಪ್ರಚಾರಕ್ಕೂ ಇಳಿತೀನಿ ಅಂತ ಆ ಯುವತಿ ಹೇಳ್ತಾ ಇದ್ದಾಳೆ. ಬಿಜೆಪಿ ಅಭ್ಯರ್ಥಿ ಪರ ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ತೀನಿ, ಮೋದಿ ಸರ್ಕಾರ ತಂದಿರೋ ಸ್ಕೀಮ್ಗಳ ಬಗ್ಗೆ ಜನರಿಗೆ ತಿಳಿಸ್ತೀನಿ. ಮೋದಿ ಇರೋದ್ರಿಂದಲೇ ಇವತ್ತು ನಾವು ಇಷ್ಟು ಸೇಫ್ ಆಗಿ ಇರೋದು. ಆದ್ರಿಂದ ನೂರು ಜನರ ಮುಂದೆ ನಿಂತು ಬೇಕಾದ್ರೂ ನಾನು ಅವರ ಪರವಾಗಿ ವೋಟ್ ಕೇಳ್ತೀನಿ ಅಂತ ಹೇಳ್ತಿದ್ದಾಳೆ. ಹೌದು, ಅದೆಷ್ಟೇ ಸಲ ಓಲೈಕೆ ಮಾಡಿದ್ರು, ಅದೆಷ್ಟೇ ಬಾರಿ ಬಿಜೆಪಿ ಮುಸ್ಲಿಮರ ವಿರುದ್ಧ ಅಂತ ಕಾಂಗ್ರೆಸ್ ಮತ್ತು ಇತರೆ ಪಕ್ಷಗಳು ಹೇಳಿದ್ರು, ಮೋದಿಯನ್ನ ಮುಸ್ಲಿಂ ಸಮುದಾಯ ಬೆಂಬಲಿಸ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ಮುಸ್ಲಿಮರ ಬೆಂಬಲ ಸಿಗದೇ ಇದ್ರೂ ಮುಸ್ಲಿಮರು ಬೆಂಬಲ ನೀಡ್ತಾ ಇರೋದಕ್ಕೆ ದೊಡ್ಡ ಕಾರಣವಿದೆ. ಅದೇನಂದ್ರೆ ಅಭಿವೃದ್ಧಿ. ಉದಾಹರಣೆಗೆ ಕರ್ನಾಟಕ ಸರ್ಕಾರವನ್ನೇ ತೆಗೆದುಕೊಂಡ್ರು ಈ ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಹೊರತಂದಿದ್ದ ಯೋಜನೆಗಳು ಹೇಗಿದ್ವು ಅನ್ನೋದಕ್ಕೆ ಶಾದಿ ಭಾಗ್ಯ ಒಂದೇ ಸಾಕು ಅನ್ಸುತ್ತೆ. ಈ ಹೆಸರು ಕೇಳಿದಾಗ್ಲೇ ಇದರ ಹಿಂದೆ ಓಲೈಕೆ ಇದೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಆದ್ರೆ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಯಾವುದೇ ಯೋಜನೆಗಳಲ್ಲೂ ಧರ್ಮದ ಭೇದ ಭಾವ ಮಾಡಿಲ್ಲ.